ಬಚ್ಚಲು ಬಾಯಿ ವಿಶ್ವನಾಥ್ ಅವರೇ, ಮಾತಿನ ಮೇಲೆ ಹಿಡಿತಾ ಇರಬೇಕು. ನನಗ್ ಬಚ್ಚ ಕುನ್ನಿ ಅಂತ ಅಂತೀರಲ್ಲ, ನಿಮ್ಮನ್ನ ಲುಚ್ಚ ಅಂತ ಕರಿಬಹುದಾ? ಎಂಎಲ್ಸಿ ಎಚ್ ವಿಶ್ವನಾಥ್ ವಿರುದ್ಧ ಮಾಜಿ ಶಾಸಕ hp manjunath ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಬಗ್ಗೆ ಎಚ್ ವಿಶ್ವನಾಥ್ ಮಾತನಾಡಿದ್ದಾರೆ. ಹಿರಿಯ ರಾಜಕಾರಣಿ ಬಾಯಲ್ಲಿ ಎಂತ ಮಾತು ಬಂದಿದೆ ನೋಡಿ. ವಿಶ್ವನಾಥ್ ಹೇಳಿಕೆ ವಿಚಾರ ನಮ್ಮ ಕುಟುಂಬದ ಮರ್ಯಾದೆ ಪ್ರಶ್ನೆ ಆಗಿದೆ. ಶೆಟ್ಟಿ ಶೆಟ್ಟಿ ಅಂತ ಹೇಳ್ತೀರಾ, ಶೆಟ್ಟಿಯಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡ್ತೀನಿ ನಾನು. ನಮ್ಮ ತಾಯಿಯನ್ನ ಎಚ್ ವಿಶ್ವನಾಥ್ ನಿಂದಿಸಿದ್ದಾರೆ. ವಿಶ್ವನಾಥ್ ಹಂದಿ ತರ ತಿಳ್ಕೊಂಡು ಮಾತನಾಡಬೇಕು, ಅವರು ಮದ ಬಂದ ತರ ಮಾತನಾಡ್ತಾರೆ ಅಂತ ಮಂಜುನಾಥ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಾಯಿಗೆ ಬಂದಂಗ್ ಮಾತನಾಡಿದ್ದಾರೆ.
ನಾಲ್ಗೆನೆ ಮೆಟ್ ಮಾಡ್ಕೊಂಡಿರೋರ ಹತ್ರ ನಾವೇನು ಬಯಸೋದು? ನಾವು ಅದಕ್ಕೆ ಹೇಳ್ತೀನಿ, ಅಲ್ಲೇ ಅದು ಹೇಳಿದಿಲ್ಲ, ಬಚ್ಚಲ್ ಬಾಯಿ ವಿಶ್ವನಾಥ, ಬಚ್ಚಲ್ ಬಾಯಿ ವಿಶ್ವನಾಥ್ ಅವರೇ, ನಾನು ಅಲ್ಲೂ ನಿಮ್ಗೆ ಅದನ್ನೇ ಹೇಳಿರೋದು. ಈ ಬಚ್ಚಲ್ ಬಾಯಿಗೆ ಒಳ್ಳೆ ನೀರು, ಅರಶಿನ ನೀರು, ಕೆಟ್ಟ ನೀರು, ಎಳ್ನೀರು ಹಾಕಿ ಎಲ್ಲನೂ ಒಳ್ಳೇದೇ ಅದಕ್ಕೆ. ಆ ರೀತಿ ಬಾಯಿನ ಕೆಡಿಸ್ಕೊಬಿಟ್ಟು ಏನೋ ಮಾತಾಡ್ತೀನಿ ಅಂದರೆ ಎಲ್ಲ ಮಾತಾಡೋದಕ್ಕಲ್ಲ. ನಾವು ಆ ಪದ ಬಳಸಿದ್ರೆ ಬಳಸೋದು ಅಂತ ಹೇಳ್ಬೇಕು. ಅವ್ರಿಗೆ ಯಾರೋ ಕೇಳ್ಬಿಟ್ರು ಅಂತ ಹೇಳಿದಾಗ ಅದು ಕಷ್ಟ ಆಗುತ್ತೆ. ಅದು ನಿಮ್ಮ ನಾಲಿಗೆ, ನಿಮ್ಮ ಗುಣ ಹೇಳ್ತದೆ, ವಾಗ್ಮಿತನ ಎಷ್ಟು ನೀಚವಾಗಿದೆ ಅಂತ. ನನ್ನ ಖುಷಿ ಏನಪ್ಪ ಅಂದರೆ, ಸಾರ್ವಜನಿಕ ಈ ಒಂದು ವಿಡಿಯೋದಲ್ಲಿ ಫಸ್ಟ್ ಟೈಮ್ ವಿಚಲಿತರಾಗ್ಬಿಟ್ಟವ್ರೆ. ನಿರ್ಗಳವಾಗಿ ಮಾತಾಡ್ತಿದ್ದವ್ರು ಬೆಬ್ಬೆಬ್ಬೆ ಅನ್ನೋ ಶುರು ಅಂತ ಖಂಡಿತವಾಗ್ಲೂ ಮಾಡೋರು. ನನಗೆ ಖುಷಿ ಆಯಿತು. ನೀವು ಪದ ಬಳಕೆಗಳು ಎಂಥದ್ದು ಮಾಡಬೇಕು ಅಂದರೆ ನಿಮ್ಮ ಗುಣ ಎಲ್ಲ ಬೀದಿಗೆ ಬಂತಲ್ಲ, ಬಟ್ಟು ಬಯಲಾಯ್ತಲ್ಲ, ನನಗದು ಸಂತೋಷ ಇದೆ. ಅದು ಶೆಟ್ಟಿ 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 ಅಂತ. ಅಯ್ಯೋ, ಶೆಟ್ಟಿಯಾಗಿ ಹುಟ್ಟಕ್ಕೆ ಹೆಮ್ಮೆ ಪಟ್ಟಿದ್ದೀನಪ್ಪ ವಿಶ್ವನಾಥ್ ಅವರೇ, ಶೆಟ್ಟಿಯಾಗಿ ಹುಟ್ಟಕ್ಕೆ ಹೆಮ್ಮೆ ಪಡ್ತೀನಿ. ನಿಮ್ಮ ಪಾಪ ಪರಿಹಾರ ಆಗುತ್ತೆ. ದಿನಕ್ಕೊಂದು ಹತ್ತು ಸಲ ಶೆಟ್ಟಿ ಅಂತ ಕೂಗಿ ನಿಮ್ಮ ಪಾಪ ಪರಿಹಾರ ಆಗುತ್ತೆ ದಿನಕ್ಕೆ. ಅದು ಅದು ನೀವು ಮಾಡಿರೋ ಪಾಪನೇ ಎಷ್ಟು ಸಾವಿರ ಸಲ ಶೆಟ್ರು ಅಂತ ಕರಿಬೇಕೋ ಗೊತ್ತಿಲ್ಲ. ನಾನು ಶೆಟ್ಟಿ ಆಗಿರೋದಕ್ಕೆ ಹೆಮ್ಮೆ ಪಡ್ತೀನಪ್ಪ. ಕುನ್ನಿ ಕುನ್ನಿ ಬಚ್ಚ ರೀ, ನಿಮ್ಮಂಥ ಮುತ್ಸದಿ ನನಗೆ ಬಚ್ಚ ಅಂತ ಅಂದರೆ ಏನೂ ಆಗಲ್ಲಪ್ಪ, ನಮ್ಮದೇನು ಮರ್ಯಾದೆ ಹೋಗುತ್ತೆ. ಅಪ್ಪಿ ತಪ್ಪಿ ನಾನೇನಾರ ನಿಮಗೆ ಲುಚ್ಚ ಅಂದರೆ, ಹಾಂ ವಿಶ್ವನಾಥ್ ಅವರೇ, ಅದೇ ನಾನು ತಿರುಗಿಸಿ ಅಪ್ಪಿ ತಪ್ಪಿ ಹೇಳ್ಬಿಟ್ರೆ ಲುಚ್ಚ ಅಂತ ನನಗಂತೆ ಕಮ್ಮಿ ಆಗುತ್ತೋ ನಿಮ್ಗಂತೆ ಕಮ್ಮಿ ಆಗುತ್ತೋ? ಕುನ್ನಿ ಅಂತ ನನಗಂದ್ರಿ, ಎಲ್ಲ ಕಡೆ ಮೇಕ ಬರ್ತದಲ್ಲ, ನೀವು ಹಂದಿ ಅಂತ ಹೇಳೋಕ್ಕಾಗುತ್ತಾ? ನಾನು ಹಂಗೆ ಹೇಳೋಕ್ಕಾಗುತ್ತಾ? ಹಂಗೆ ಹೇಳೋಕ್ಕಾಗಲ್ವಲ್ಲ ನಾವೆಲ್ಲ ಅವ್ರಿಗೆ. ಪೆದ್ದ ಪೆದ್ದ ಇವರು ಬೃಹಸ್ಪತಿ, ಇವರು ಬೃಹಸ್ಪತಿ. ಕಾನೂನು ಏನು ಅಂತ ಗೊತ್ತಿಲ್ಲದೇ ವೇದಿಕೆಯಲ್ಲಿ ಬಂದು ಯಾವನೋ ಹೇಳ್ತಾನೋ ಯಾರೋ ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋವಂಥ ಬೃಹಸ್ಪತಿ ನೀವು. ನಾಲ್ಗೆನೆ ಮೆಟ್ಟು ಮಾಡ್ಕೊಂಡಿರೋರ ಹತ್ರ ನಾವೇನು ಬಯಸೋದು? ನಾವು ಅದಕ್ಕೆ ಹೇಳ್ತೀನಿ, ಅಲ್ಲೇ ಅದು ಹೇಳಿದಿಲ್ಲ, ಬಚ್ಚಲ್ ಬಾಯಿ ವಿಶ್ವನಾಥ, ಬಚ್ಚಲ್ ಬಾಯಿ ವಿಶ್ವನಾಥ್ ಅವರೇ, ನಾನು ಅಲ್ಲೂ ನಿಮ್ಗೆ ಅದನ್ನೇ ಹೇಳಿರೋದು. ಬಚ್ಚಲ್ ಬಾಯಿಗೆ ಒಳ್ಳೆ ನೀರು, ಅರಶಿನ ನೀರು, ಕೆಟ್ಟ ನೀರು, ಎಳ್ನೀರು ಹಾಕಿ ಎಲ್ಲನೂ ಒಳ್ಳೇದೇ ಅದಕ್ಕೆ. ಆ ರೀತಿ ಬಾಯಿನ ಕೆಡಿಸ್.